Bharat America ಮಧ್ಯೆ ವ್ಯವಹಾರಿಕ ಸಂಧಿಗೆ ಬಿರುಕು ಬಿದ್ದಿದೆ. ರಷ್ಯಾ ಜೊತೆ ಭಾರತದ ಸ್ನೇಹಕ್ಕೆ ಸಿಟ್ಟಾದ Trump ಸುಂಕದ ಮೂಲಕ ಭಾರತವನ್ನು ಒತ್ತಡಕ್ಕೆ ಒಳಪಡಿಸಲು ಯತ್ನಿಸುತ್ತಿದ್ದಾರೆ. ಅಮೆರಿಕದ ಕಂಪನಿಗಳು ಅಮೆರಿಕದಲ್ಲಿ ತಯಾರಿಸಿದ ವಸ್ತುಗಳನ್ನು ಭಾರತದಲ್ಲಿ ಮಾರಾಟ ಮಾಡಿದರೆ ಯಾವುದೇ ತೊಂದರೆ ಇಲ್ಲ. ಆದರೆ ಸಮಸ್ಯೆ ಎದುರಾಗುವುದು ಅಮೆರಿಕದ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಅಮೆರಿಕದ ಹೊರಗಡೆ, ಉದಾಹರಣೆಗೆ ಚೀನಾದಂತಹ ದೇಶಗಳಲ್ಲಿ ತಯಾರಿಸಿ ಆ ಉತ್ಪನ್ನಗಳನ್ನು ಭಾರತದಲ್ಲಿ ಮಾರಾಟ ಮಾಡಿದಾಗ. ಈ ರೀತಿಯ ವ್ಯವಹಾರದ ಮೇಲೆ ಭಾರತವು ಈಗ ಹೆಚ್ಚಿನ ಸುಂಕ ವಿಧಿಸುವ ನಿರ್ಣಯದ ಕಡೆಗೆ ಗಮನ ಹರಿಸುತ್ತಿದೆ. ಅನೇಕ ಅಮೆರಿಕದ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಚೀನಾದಲ್ಲಿ ತಯಾರಿಸುತ್ತವೆ. ಕಾರಣ: ಚೀನಾದಲ್ಲಿ ಕಡಿಮೆ ವೆಚ್ಚದ ಕಾರ್ಮಿಕ ಶಕ್ತಿ, ಉತ್ಪಾದನಾ ಸೌಲಭ್ಯಗಳು ಮತ್ತು ಸರಕಾರದಿಂದ ಕೆಲವು ತೆರಿಗೆ ವಿನಾಯಿತಿಗಳು. ಈ ಉತ್ಪನ್ನಗಳನ್ನು ತಯಾರಿಸಿ ಅವುಗಳನ್ನು ಅಮೆರಿಕದ ಬ್ರಾಂಡ್ನಡಿಯಲ್ಲಿ ಭಾರತದಲ್ಲಿ ಮಾರಾಟ ಮಾಡಲಾಗುತ್ತದೆ. ಗ್ರಾಹಕರು ಈ ಉತ್ಪನ್ನಗಳನ್ನು ಅಮೆರಿಕದವು ಎಂದು ಭಾವಿಸಿದರೂ ವಾಸ್ತವವಾಗಿ ಅವು ಚೀನಾದಲ್ಲಿ ತಯಾರಾದವು. ಇದು ಒಂದು ರೀತಿಯ ಡಬಲ್ ಗೇಮ್ ಎಂದು ಭಾರತವು ಗುರುತಿಸಿದೆ. ಈಗ ಭಾರತವು ಇದಕ್ಕೆ ಪ್ರತಿಕ್ರಿಯೆಯಾಗಿ ಒಂದು ಕಾರ್ಯತಂತ್ರವನ್ನು ರೂಪಿಸುತ್ತಿದೆ. ಅಂದರೆ ಅಮೆರಿಕದ ಕಂಪನಿಗಳು ಚೀನಾದಂತಹ ಮೂರನೇ ದೇಶಗಳಲ್ಲಿ ತಯಾರಾದ ಉತ್ಪನ್ನಗಳ ಮೇಲೆ ಭಾರತದಲ್ಲಿ ಹೆಚ್ಚಿನ ತೆರಿಗೆಯನ್ನು ಪಾವತಿಸಬೇಕಾಗುತ್ತದೆ. ಅಂದರೆ ಅವರು ತಮ್ಮ ದೇಶದಲ್ಲಿ ನಮ್ಮ ವಸ್ತುಗಳಿಗೆ ಹೆಚ್ಚಿನ ತೆರಿಗೆ ವಿಧಿಸಿದರೆ ನಾವು ಇಲ್ಲಿ ಅವರ ವಸ್ತುಗಳಿಗೆ ಹೆಚ್ಚಿನ ತೆರಿಗೆ ವಿಧಿಸಬಹುದು. ಇದರಿಂದ ಅವರ ಉತ್ಪನ್ನಗಳ ಬೆಲೆ ಏರಿಕೆಯಾಗಬಹುದು. ಉದಾಹರಣೆಗೆ ಸ್ಮಾರ್ಟ್ಫೋನ್ಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು ಅಥವಾ ಇತರ ಗ್ರಾಹಕ ಉತ್ಪನ್ನಗಳ ಬೆಲೆ ಗಗನಕ್ಕೇರಬಹುದು. ಇದು ಗ್ರಾಹಕರಿಗೆ ಹೆಚ್ಚಿನ ಆರ್ಥಿಕ ಒತ್ತಡವನ್ನು ತರಬಹುದು. ಆದರೆ ಈ ಕ್ರಮದಿಂದ ಸ್ಥಳೀಯ ಉತ್ಪಾದನೆಗೆ ಉತ್ತೇಜನ ಸಿಗಬಹುದು. ಭಾರತದಲ್ಲಿ ತಯಾರಾದ ಉತ್ಪನ್ನಗಳು ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆಯಲ್ಲಿ ಜನಪ್ರಿಯವಾಗಬಹುದು. ಇದು ಮೇಕ್ ಇನ್ ಇಂಡಿಯಾ ಉಪಕ್ರಮಕ್ಕೆ ಬಲವನ್ನು ಒದಗಿಸಬಹುದು. ಜೊತೆಗೆ ಅಮೆರಿಕವು ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತದ ರಫ್ತು ಉತ್ಪನ್ನಗಳ ಮೇಲೆ ಹೆಚ್ಚಿನ ಸುಂಕವನ್ನು ವಿಧಿಸಿದರೆ ಭಾರತದ ರಫ್ತು ಉದ್ಯಮಕ್ಕೆ ಹಿನ್ನಡೆಯಾಗಬಹುದು.